ತಂದ ಮುಗುಡ್ಯಾಗ ಚುಚ್ಚಲೆ, ತಂದ ಮುಗುಡ್ಯಾಗ ಚುಚ್ಚ ಅವತರ್ನ. ನನಗ ಮೊದಲು ಹುಗಿ ಅಂದ್ರೆ ಆಗಿ ಬರಂಗಿಲ್ಲ. ಅವತರ್ನ ಅಂಗಡಿಯಾಗ ಉದ್ರಿ ಕೊಡ್ಲಾರ ಗುಡಿಯಾನು ತುಡು ಮಾಡ್ಕೊಂಡ್ ಬಂದೀನಿ. ಹ್ಞೂ, ಈಗ 7 ದಿವಸ ಆತಿನ, 8 ದಿವಸ ತೆಗಬೇಕು ಅವತರ ಮ್ಯಾಗ. ಆರಿಸ್ಲಿ ಅರ ಅರ ಆರಿಸ್.
ಓಂ ಚು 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 ಚುವ್ಯಾ.
ಕರೆ ಹೇಳಿ, ಊರ ಪ್ರಚಾರ ಮಾಡಿ ಇಲ್ಲಿ?
ಯಾರು ನಾನು? ಕೇಳ ಅನ್ನಗಳು, ಕೇಳ ಅಕ್ಕಗಳು, ಕೇಳ.
ಪ್ರಚಾರ ಮಾಡ್ಯಾನ್ರಿ, ಮಾಡ್ಯಾನ್ರಿ, ಪ್ರಚಾರ ಮಾಡ್ಯಾನ್ರಿ, ಮಾಡ್ಯಾನ. ನಿಮ್ ಕರ್ಕೊಂಡ ಕಬ್ಬಿನ ಪಡ್ದಾಗ ಕೂತಾನ.
ಏ
ಎಲ್ಲಿ ಅಣ್ಣ, ಇಟ್ಟು ಮಂದಿ ಕೂಡ್ರಿ, ಇದು ಮಠ ಕಣ್ಣ ಕಾಣಕತೈತೆ ನಿಮ್ಗೆ?
ಮತ್ತೆ ಹೆಂಗ್ ಕಾಣಕತ್ತ?
ಮಠ ಕಣ್ಣ ಕಾಣಕತೈತೇನ್ರಿ?
ಹೆಂಗ್ ಕಾಣಕತ್ತೈತಿ ಮಗನ?
ಅವನವನು ಗಣೇಶಿ ಬಾರ್ ಆಗೈತಿ.
ಹೌದಾ?
ಫೋಟೋ ಹೊಳಿ ಸಾಕ್ಲಿ ಮೊದಲು.
ಹೌದು ಗಪ್ಪ. ಅವ್ವ, ಈಕಿ ನನ್ನ ನೋಡಕತ್ತಾಳ.
ಆಕಿ ನನ್ ನೋಡಕತ್ತಾಳು.
ಆಕಿ ನಿಮ್ಮ ಅಕ್ಕ, ಈಕಿ ಕಾಸ ನಿಮ್ಮವ್ವ.
ನೀನೇ ಇರ ಮಠದ ಮತ್ ನನ್ನದ್ ಕರ್ಸಿ.
ಏ ಬಾಯ್ಲಿ. ನಿನಗೆ ಫಸ್ಟ್ ಕ್ಲಾಸ್ ಒಂದು ಬಚ್ಚ ಮುದುಕಿನ ಸೆಟ್ ಮಾಡ್ತಾನ ಬಿಟ್ಟಿಲ್ಲಿ.
ಬೆಳ. ನಾವ್ ಯಾರ್ರಿ?
ಯಾರು ಹುಚ್ಚು ಮಕ್ಕಳು?
ನಿತ್ಯಾನಂದ ಸ್ವಾಮಿ ಕಾಕನ ಮಕ್ಳು ಇಲ್ಲ ನಾವು.
ಹೌದಲ್ಲ?
ಮತ್ತ ಅವನು ಒಂದು 6 ಕೆಸಿ ತೆಗಿಯಂದ್ರ ನಮ್ಮ ಒಂದ್ 3 ಬೇಡಲ್ಲಿ.
ಒಂದ್ 8 ಮಾಡ್ನಲ್ಲಿ.
ಊರ್ ಬೆಳೀತಿದ್ದೆ.
ಬಿಟ್ಟಿಲ್ಲಿ.
ಇದು ರಾತ್ರಿ ಯಾರ ಮಠದ ಬಾಗಲ ಬಡಿಯಾಕತ್ತಿದ್ರಲ್ಲಿ ಯಾರು?
ಏ ಅವ್ರ ಆಕಿಗೇನೋ ಮಕ್ಕಳು ಬರಬೇಕು ತೊಂಬರ.
ಯಾರಿಗೆ?
ಅದ ಆಕಿಗೆ.
ಮತ್ ಒಳಗ್ ಕಳಿಸ್ಬಾರ್ದು ಅಲ್ಲಿ.
ಮಕ್ಕೊಂಡಿದ್ದಿಲ್ಲ ನೀ. ಅದಕ್ಕೆ ಈಗ ನಮ್ದೇನ್ ಕೆಲಸ ಆಗುದಿಲ್ಲ, ಹೋಗುವ. ನಾಳೆಗ್ ಮುಂಜಾನೆ ಬಾ ಅಂತ ಹೇಳಿನಿ. ಅದಕ್ಕೆ ಇಲ್ಲೇ ಬಂದು ಈಗ ಬಾಗಿಲ್ದಾಗ ನಿಂತಾಳ.
ಬಂದಿತ್ತ ಮತ್ ಕರೀಲಿ.
ಅಯ್ಯಪ್ಪ, ನೀ ಮನುಷ್ಯ ದನಾದಿಲ್ಲ.
ಯಾಕ?
ಮುಂಜಾನಿಂದ ಬರೀ 27 ಕಿಲೋ ಉಳ್ಳಾಗಡ್ಡಿ ತಿಂದಿ, ಮತ್ತೆ ಈಗ ಹಸುವಾತ ನಿನಗೂ.
ಅದು ಬರೀ ನಾಷ್ಟ ಅಲ್ಲಿ.
ಮತ್ತೆ ಇನ್ನ ಊಟಕ್ಕೆ ಆದ್ರೆ ಕ್ವಿಂಟಲ್ ಗಟ್ಟಲೆ ಬೇಕಾ?
ವಿಚಾರ ಮಾಡು.
ಎಷ್ಟ್ ಸಲ?
4 ಸಲ.
ಅಟ್ಟ?
ಹಾ, ಹಸುವಾಗೈತಿ ಏನ್ರ ಜಿಲ್ಲಾ ತಗೊಂಬ ಅಂತ ಹೇಳಿದ್ನಿಲ್ಲ.
ಓ, ಈಗೇನ್ ನಿನಗೆ ಹಸು ಆಗೈತಿಲ್ಲ? ನಿನ್ ಹಸು ಆದಂತ ಒಂದು ಪತ್ರ ಐತಿ ನನ್ ಕಡೆ.
ಪತ್ರಿ ಪತ್ರಿ ದೇವ್ರಿಗೆ ಏರಿಸ್ತಾರಲೇ.
ಏ ಆ ಪತ್ರ ಅಲ್ಲೇ, ಸಿದ್ಧ ಪತ್ರಿ.
ಹಾ, ಇದು ಪತ್ರಿ ಅಂದ್ರಲೇ? ಇದು ಪತ್ರಿ ಅಂದ್ರೆ ಏನ್ಲೇ?
ಗಾಜಾ ಗಾಜಾ.
ಗಾಂಜಾ.
ಯಾಕ?
ಪೂರಾ ಸಾಲಗಾರ ಚಪ್ಪಲಿ ಹೊಡೆದ್ರು ಆರಾಮಿರ್ತಿದ್ ನಿಮಗನ.
ಕೊರೆನ ತುಂಬ್ಯಾರ್ಲಿ ಇದ್ರಾಗ.
ಹ್ಞೂ, ನಿನ್ ಜೋಡಿ ಕೂಡಿ ಓಟಿ ಹಿಡ್ಕೊಂಡು ಡಿಕ್ಕಿ ಹಿಡ್ಕೊಂಡು ಮತ್ತೆ ಸಿಗರೇಟ ಇಲ್ಲಿ ತಾತಲೆ ಪಾಲಿಗೆ ಬಂದಿದ್ದ.
ಹ್ಮ್ ಹಿಡಿಲೆ ಪಂಚಮೂತ್ರ ಏನ್ಲೆ ಹಚ್ಚ.
ಹಾ, ಯಾಕಡೆ ಹಚ್ಚುದಿಲ್ಲ ಇದನ್ನ?
ಅದು ಮೆತ್ತಂದು ಬಾಯಾಗಿಟ್ಕೋ.
ಹಚ್ಚ ಹಚ್ಚ, ಬೆಂಕಿ ಹಚ್ಚು.
ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ.
ಓಂ ಹರ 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 ಸಿದ್ಧ.
ಓಂ ಶಿವ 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 ಶಿವ್ಯ.
ಕರೆ ಕರೆ ಹೇಳಿ, ಇದ್ರ ಏನ್ ತುಂಬಿ?
ಅದ್ರಾಗ ಹಾವಿನ ಪರಿತಿ ಹಾಕ್ಬಿಟ್ರಿ.
ಅದಕ್ಕ ಕಣ್ಣಾಗ ತಿರುಗಿ ಅವ ಓಡಾಡ್ದಂಗ ಆಗತ್ತಲಿ.
ಮತ್ತ ಏನು
ಕರೆ ನೋಡಿ ಸಿದ್ದೆ, ಇದಕ್ಕೆ ಬಲ್ಲವರು ಸಿದ್ಧ ಪತ್ರಿ ಅಂತ ಹೇಳಿದ ಕರೆ ಐತಿ.
ಕರೆ ನೋಡ್ಲೆ.
ಇದನ್ನು 9 ತೂತು ಬಿಗಿ ಹಿಡಿದು ಒಂದು ಸಲ ಜಗ್ಗಬಾರ್ ಜಗ್ಗಿದ್ರ ಇನ್ನೊಂದು ಇಡ್ತಾ ಇನ್ನೊಂದು ಇಡ್ತಾ ಇನ್ನೊಂದು ಇಡ್ತಾ ಅಂದಂಗ
ಜಗ್ಗಿದ್ರೆ ಕರೆ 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 ಕರೆ.
ಸಿದ್ಧ.
ವಾ, ಏನೂ ಇರಲ್ಲ.
ಏನೈತಿ ಜೀವನದಾಗ? 3 ದಿನ ಸಂತಿ, ಒಂದಿನ ಹುಟ್ಟುವುದು, ಒಂದಿನ ಬೆಳೆದು, ಒಂದಿನ ಸತ್ತು ಹೋಗುದು.
ಅಷ್ಟಲ್ಲ ಅಷ್ಟ ಅಷ್ಟ. ಹೌದಲ್ಲ? ಕರೆನ ದೋಸ್ತಿ.
ಸ್ವಂತದ ಜಾಗ ಸುಡುಗಾಡದಾಗ, ಸ್ವಂತದ ಜಾಗ ಸುಡುಗಾಡದಾಗ, ಕಾಯಮ್ಮ ಉಳಿತಲ್ಲೋ ನಿಂದಿನ್ನ ಮ್ಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುವುದೈತಿ ಚಿಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುವುದೈತಿ ಚಿಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುವುದೈತಿ ಚಿಂತಿಲ್ದ ಮನಿಯಾಗ, ಚಿಂತಿಲ್ದ ಕೂಡುವುದೈತಿ ಚಿಂತಿಲ್ದ ಮನಿಯಾಗ. ಏನು ಇಲ್ಲ ಜೀವನದಾಗ.
ಏನೂ ಇಲ್ಲ.
ಹೆಂಡ್ರು ಸುಳ್ಳು, ಮಕ್ಕಳು ಸುಳ್ಳು, ಬಂಧು ಬಳಗ ಸುಳ್ಳು, ಅಣ್ಣ ತಮ್ಮ ಸುಳ್ಳು ಅಂತ ಹೇಳ್ಯಾರ.
ಸುಳ್ಳು ಸುಳ್ಳು. ಹೌದಲ್ಲ? ಕರೆನ.
ಎಲ್ಲ ಸುಳ್ಳು ಐತಿ.
ಹಾ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಗೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು, ಬ್ರಹ್ಮಗೀತಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತ ಮೊದಲೇ ಸುಳ್ಳು, ಸುಳ್ಳೇ ಸುಳ್ಳು, ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಅಣ್ಣ ತಮ್ಮ ಸುಳ್ಳು, ಬಂಧು ಬಳಗ ಸುಳ್ಳು, ಹೆಂಡರು ಮಕ್ಕಳು ಸುಳ್ಳು, ತಂದೆ ತಾಯಿ ಸುಳ್ಳು, ನೀ ನಂಬಿದ ಗೆಳೆಯರು ಸುಳ್ಳು, ನೀ ಪ್ರೀತಿಸಿದ ಹುಡುಗಿ ಸುಳ್ಳು, ಕನಸು ಕಾಣೋದು ಸುಳ್ಳು, ಅತಿ ಆಸೆಯನ್ನೋದು ಸುಳ್ಳು, ಮೋಸದಿಂದ ನೀ ಲೂಟಿ ಮಾಡಿ ನೀ ಕೋಟಿ ಗಳಿಸಿದರು ಸುಳ್ಳು, ಸತ್ತ ಮ್ಯಾಲ ಸುಡುಗಾಡ ಹೋದಲ್ಲಿ ಒಟ್ಟ ತಾರ ಕುಳ್ಳು. ಏ ಸುಳ್ಳು, ಏ ಸುಳ್ಳು, ಸುಳ್ಳು ಸುಳ್ಳು ಸುಳ್ಳು, ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ. ಇಟ್ಟೋತನ ನಾ ಹೊಯ್ಕೊಂಡಿದ್ದೆಲ್ಲ ಸುಳ್ಳೇ ಸುಳ್ಳು. ಸಿದ್ಧ, ನಮ್ಮ ಸ್ವಂತ ಜಾಗ ಯಾವ್ದಂತ ಮಾಡ್ಯಾರ್ರಿ?
ಯಾವುದು?
ಈ ಪ್ರಪಂಚದಾಗ ಹೊಲ ನಂದು, ಆಸ್ತಿ ನಂದು, ಮನಿ ನಂದು ಅಂತಂದು ಸುಳ್ಳು ಸುಳ್ಳು ಜನ ಬಡ್ದಾಡ್ಕೊಂಡು ಸತ್ತು ಹೋಗಂತಾರ.
ಅಷ್ಟ ಅಷ್ಟ ಅಷ್ಟ.
ನಮ್ಮ ಸ್ವಂತ ಮನಿ ಯಾವ್ದಂತ ಮಾಡ್ಯಾರ್ಲಿ ಅವರು?
ಯಾವುದು?
ನಮ್ಮ ಸ್ವಂತ ಮನಿಯಲ್ಲಿ ಮ್ಯಾಗ ಐತ್ಲಿ, ಅದ ಪಡ್ದ ಐತ್ಲಿ, ಅವ್ನು ಓಡಾಡ್ಸಿ ಹೊಡಿತಾನೆ ನಿನ್ನ.
ಎಲ್ಲಿ? ಮತ್ತ
ಅಲ್ಲಲ್ಲ, ಅಲ್ಲಿ ಐತಿ.
ಹುರುಪ್ ಬತ್ತನ?
3 ದಿವ್ಸ ಇರುದು ನಮ್ಮ ಸಂತಿ.
ಹೌದಿಲ್ಲ, ಹುರುಪ್ ಒಂದ್ 4 ದಿನ
ಎಷ್ಟು ದಿನ ಇರೋದಿಲ್ಲ ನೀ? ಏ 4 ದಿವಸ ಮಾರ್ಯಾವನ, 3 ದಿವ್ಸ ಲೇ.
ಆಟನ
ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರು ಮಕ್ಕಳು ನನ್ನವರಂಗಪ್ಪ, ಹೆಂಡರು ಮಕ್ಕಳು ನನ್ನವರಂಗಪ್ಪ, ನೀ ಹೋಗುವಾಗ ಯಾರು ಇಲ್ಲಪ್ಪ. ಆ, ಆ, ಆ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೀತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೀತಿ. ಭಕ್ತರು ಬರ್ತಾರೆ ಇನ್ನಿಲ್ಲೇ.
ಬರ್ತಾರ ತಡಿಲಿ, ಅವರು ಎಲ್ಲ ಜಳಕ ಮಾಡ್ಬೇಕು, ನಾಷ್ಟ ಮಾಡ್ಬೇಕು, ಎಲ್ಲ ತರ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಕತಿ.
ಯಾರ್ಯಾವ್ರಿ?
ಏ ಅದೇ ಒಳಗೆ ಯಾರು ಸರ್ದೆ ಆಗ್ತಾ ಮಂದಿ ಬಿಟ್ಟದ ಕರ್ಗಾರ್ ಸೊಳೆ ಬಂದ್ರ ಒಳಗ.
ನಮಗ ಸಂಸ್ಕೃತ
ಅದ್ರಾಗ ಕರಗಾಲ ಸುಳಿ ಮಕ್ಕಳ
ಅಪ್ಪ ಏನಂತ ಪ್ರಚಾರ ಮಾಡೀನಿ?
ಏ ನಾ ಭಾಳ ಕೆಟ್ಟ ಕರೆಕ್ಟ್ ಆಗಿ ಮಾಡಿ ಇಲ್ಲಿ ಆ ಬೋಸಡಿ ಮಗ. ಈಗ ನೋಡ, ನಮ್ಮಂತ ದೊಡ್ಡ ದೊಡ್ಡ ಸ್ವಾಮಿಗಳಿಗೆ ಮುಂದೆ ಶ್ರೀ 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 ಹಚ್ತಾರಲ್ಲ, ಆ ಶ್ರೀ ಹಚ್ಚಿದಕ್ಕ ಮಂಗ್ಯನ ಮಗ ಅಟ್ಟ ಮಂದಿಗೆಲ್ಲ ಹುಟ್ಟಿಸಿ ಬಿಟ್ಟಾನು.
ಏನೋ ಒಂದು ಉಳಿಸಿ ನೋಡ್ಲಿ, ಆ ಇಡೀ ಊರಿಗೆ ಹುಟ್ಟನಂತ ಹೇಳ್ಬೇಕು.
ಏನು ಅವನವನು ಮರ್ತಿದ್ನ್ಯಾ, ಪೂರಾ ತವಗ ಊರಿಗೆ ಹುಟ್ಟ್ಯಾನ ಅಂತ ಹೇಳಿ ಬರ್ತಂಗಪ್ಪ.
ಹಾ ಇನ್ನೊಂದು ಹಾಗಿದ್ರೆ ನಿನ್ನ ಜೊತೆ ಪ್ರೀತಿಯಿಂದ ಒಂದು ಫೋಟೋ. ಏನ್ ಮಾತಾಡ್ತೀವಿ? ಯಾರ್ ಮಾತಾಡ? ಅವನವ
ಏ ಅದೇನು ಸಿದ್ದಪ್ಪದ ಗುದ್ದಪ್ಪದ ಒಳಗ.
ನಿಮ್ಮ ಬಗ್ಗೆ ಗುದ್ದಪ್ಪ ಅಂತ ನನ್ನ ಬಾಯಿಲಿ.
ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಿಂದ ಎಷ್ಟು ಕಿಮ್ಮತ್ತು ನನಗೆ ಗೊತ್ತಾಗೈತೆ ಅವಂಗ. ನೀ ಭಾಳ BP ಏರ್ಸ್ಕೊಳಕ್ ಹೋಗ್ಬೇಡ.
ಬಾಲೆ ಪ್ರೀತಿಯಿಂದ ಪಡೆದುಕೊಂಡು ಬಾಲೆ.
ಏ, ಬರ್ಲಿ.
ಇಲ್ಲ,
ಏ, ಬರ್ಲೆ. ಏ, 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 ಫೋಟೋ ತಗೋತಿ?
ಏನು
ಏ, ಇಲ್ಲ, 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 ಇಲ್ಲ. ಮಲ್ಲರ ಮಗನ ತಂದೆ ಭಕ್ತರಲ್ಲಿ ಅವರು.
ಸ್ವಾಮಿಗಳಿಗೆ ಎಲ್ಲಿ ಬಿಡು.
ಅವ್ರ ಪ್ರೀತಿಯಿಂದ ಫೋಟೋ ತಗೋತಾರು.
ಈಗ ಭಕ್ತರು ಬಂದ್ರೆ ಅಜ್ಜರ್ ಏನ್ ಮಾಡಕತ್ತಾರ ಅಂದ್ರೆ ಏನ್ ಹೇಳವ್ನಿ?
ಅಜರ್ ಫುಲ್ ಗಾಂಜಾ ಸೇರಿ ಹುಚ್ಚುಳಿ ಮಗ ನಿಶೆ ಮುಕ್ಕೊಂಡ ಅಂತ ಹೇಳ್ಬಿಡೋಣ.
ಅದ್ರಾಗ ಬರ್ತಾರ, ಹೊಯ್ಕೊಂತ ಹೋಗ್ತಾರ.
ಅದೇನ್ ಹೇಳ್ಬೇಕು?
ಹಂಗ ಹೇಳ್ಬೇಡ.
ಏನಂತ ಹೇಳಿ?
ಅಜ್ಜರ್ ಏನ್ ಮಾಡಕತ್ತಾರ ಅಂದ್ರ, ಅಜ್ಜರ್ ಈಗ ಪೂಜೆ ಮುಗಿಸ್ಕೊಂಡ್ ಬಂದ ಅಷ್ಟು ಕುಂತಾರ ಅಂತೇಳು.
ಏನ್ ಮಾಡಾಕತ್ತಾರತ್ತಂದ್ರ, ಈ ಪೂಜೆ ಮುಗಿಸ್ಕೊಂಡ್ ಬಂದವ.
ಓ
ಎಲ್ಲಿ 90 ತಗೊಂಡ ಗಪ್ಪ ಮರ 90ಗಿಂತ ಹೆಚ್ಚು ಮಾಡ್ಲಾತಾನ.
ಎರಡ್ ಸಲ ಅಲ್ಲೋ ಹಲೋ ಒದರ್ತತಿಲೋ ಕೇಳಿಸ್ತತಿಲೋ.
ಹಾ,
ಅಜ್ಜಾರ್ ಏನ್ ಮಾಡಕತ್ತಾರಂದ್ರ, ಅಜ್ಜಾರ್ ಈಗ ಪೂಜೆ ಮುಗಿಸ್ಕೊಂಬಂದ ಅಷ್ಟು ಕುಂತಾರ ಅಂತೇಳು.
ಏನ್ ಮಾಡಾಕತ್ತಾರಂದ್ರ ಈಗ ಪೂಜೆ ಅದ್ ಏನ್ ಹೇಳತ್ತ ಗೊತ್ತಾವಲ್ಲ.
ಬರ್ಕೊಂಡ್ರಿ ಬರ್ಕೋರಿ, ಯಾಕೆ ತಿಳಿತೈತಿ?
ಏನ ಕೇಳ ನೋಡ.
ಅಜ್ಜರು ಈಗ ಪೂಜೆ ಮುಗಿಸ್ಕೊಂಬಂದ
ಆಚಾರು ಬಂದನಿಗೆ ಮುಸ್ಲಿ ಮಗ ಬಂದ
ಬಂದ ಅಷ್ಟು ಕುಂತಾರ ಅಂತ ಹೇಳು.
ಯಾವಲೇ ಅದು ಅಷ್ಟು ಕುಂತಾರ ಹಂಗಲ್ಲಲೇ, ಅನುಷ್ಠಾನಕ್ಕೆ ಕುಂತಾರ.
ಅದೇ ಸ್ಥಾನಕ್ಕೆ ಕುಂತಾರ ಅಂತ ಹೇಳೋಗು.
ಹ್ಞೂ ಆಯ್ತು, ಹೇಳ್ತೀನಿ ಏನಂತೇಳಿ.
ಮತ್ತೆ ಇನ್ನೊಂದು ಹೇಳೋರಿಗೆ, ಅಜ್ಜಾರ್ ಪೂಜೆ ಮುಗಿದಿಂದ ಅಜ್ಜಾರ್ದ 3 ಫೂಟ್ ಅಂತರ ಆಗತ್ತಂತ ಹೇಳು.
ಏ ಏನೇ ದೇವ ಹೊಟ್ಟೆ ಎತ್ತರ ಮಾಡ್ತೀಯ?
ದೇಹಲ್ಲಿ
ಒಂದ್ 10 ಫೂಟ್ ಹೇಳ್ಬಿಡ್ಲೇನ?
15 ಫೂಟ್ ಹೇಳಿ ನನ್ಗೆ ಮಾಡುದು.
ಯಾರ? ಆಯ್ತಾಯ್ತು ಆಯ್ತು, ಕರ್ಕೊಂಬರ್ತನು.
ಅಷ್ಟು ಹೇಳು.
ಇನ್ನೊಂದ ನಿನಗೊಂದು ವಿಶೇಷ ಸೂಚನೆ.
ಏನ್ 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 ಏನೇನು?
ಈಗ ಭಕ್ತರು ನಮ್ಮ ಮಠಕ್ಕೆ ಬಂದಾರ. ಮೊದಲ ನಮಗೆ ತಿನ್ಲಾಕ ಹೊಟ್ಟಿಗೆ ಕೂಳು ಸಹಿತ ಇಲ್ಲ. ಸುಮ್ಮ ಅವ್ರು ಕೊಟ್ಟದ ರೊಕ್ಕ ಪಕ್ಕ ತಗೊಂಡ ಏನ್ ಹೇಳ್ತಾರೆ, ನಾ ರಾತ್ರಿ ಸಜ್ಜದು ಆಕೈತಿ. ಅದಕ್ಕೆ ನೀವು ಹುಚ್ಚರಿಗಿದ್ದ ಮುಂದೆ ಮಾಡಕ್ ಹೋಗ್ಬೇಡ. ಒಟ್ಟು ನೀನ್ ನಿಷೇಧಾಗದಿಂದ ಒಟ್ಟು ಗೊತ್ತಾಗಬಾರ್ದು.
ಅಂದ್ರೆ ನಿನ್ನ ಪ್ಲಾನ್ ಏನು? ರೊಟ್ಟಿ ರೊಟ್ಟಿ ಊಟಕ್ಕ ಚರೆ ಚರೆ ಎಲ್ಲ ಚರೆಕ.
ಸರಿ ಆಟ ಮಾಡೋಣಂತ. ಒಟ್ಟು ನೀ ಏನ್ ಮಾಡ್ಬೇಕಂದ್ರೆ ಪೋಕ್ತ ಮೇಂಟೈನ್ ಮಾಡ್ಬೇಕು.
ನಾ ಏನ್ ಬಿಟ್ರೆ ಅದನ್ನ ಬಿಡಲ್ಲಿ, ಪೋಕ್ತ ಮಂಟ ಮಾಡೋದು.
ಯಾವ್ದು? ಹಾ ಹಾ ಹಾ, ಪೋಕ್ತ ಮೇಂಟೈನ್ ಮಾಡ್ಬೇಕು ಕೂಡ. ಆಯ್ತು, ಏನದ?
ನಾ ಏನ್ ಬಿಟ್ರೆ ಅದನ್ನ ಬಿಡಲ್ಲಿ, ಪೋಕ್ತ ಮಂಟ ಮಾಡೋದು.
ಹ್ಞೂ ಆಯ್ತು, 2 ಸಲ ಆತು. ಆಯ್ತು, ನಾ ಹೋಗಿ ಕರ್ಕೊಂಬರ್ಲೇ ಭಕ್ತರನ್ನ.
ಕರ್ಕೊಂಬನ್ನಿ, ನಿಮ್ಮ ಭಕ್ತನ ಕರ್ಕೊಂಬನ್ನಿ.
ಹಾ, ಅಲ್ಲೇ ಕೂತಿಲೆ, ಅಲ್ಲೇ ಕುಂದ್ರಕತ್ತಿ ಮಗನ ನಿನ್ನ ಅವನು ಇದು ಎಲ್ಲೈತಿ ನಮ್ಮ ಇದು ಎಲ್ಲೈತದ ಮತ್ತೆ ನಾವು ನನಗೆ ನಿಶೆ ಹೆಚ್ಚಾಗೈತಿ, ಅದಕ್ಕೆ ನಾನು ಒಂದಿಟ್ಟು ಮಕ್ಕೊಂಡ ಮಾತಾಡ್ತೀನಿ.
ನೀ ನಿಂತು ಮಾತಾಡ್ಲಿ.
ನಿನ್ನವನು ಸಿಂಹಾಸನ ಎಲ್ಲೈತಿ ಮಗನ?
ಅಲ್ಲಂಗ ಓದ್ಲಿ ಅದು
ಅದ್ರ ಮೈಯಾಗಿನ ತಿಂಡಿ ನೀ ಅವಲೇ ಗಾಂಜಾ ಸೀಸಿ ನಿನ್ನವನು ಎಲ್ಲಿ ಅವಲೇ?
ಗಾಜೆ ಸಿದಿಸಿ ಮಗನ ಗದ್ದಿಗೆ ಯಾವ್ದು ಸೀತಿಗೆ ಯಾವ್ದು ಗೊತ್ತಾಗತ್ತಿಲ್ಲ.
ಇವನು
ನಾ ಏನ್ ಬಿಟ್ರೆ ಅದನ್ನ ಬಿಡಲ್ಲಿ, ಹೋಗ್ತಿ ಮಂಟ ಮಾಡೋದೆ.
ಯಾವುದು? ಆಯ್ತಾಯ್ತು, ಒಟ್ಟು ಮೇಂಟೈನ್ ಮಾಡೋಣ. ನಾ ಹೋಗಿ ಕರ್ಕೊಂಬರ್ಲೇ? ಹಾ ಆಯ್ತು.
ಕರ್ಕೊಂಬ. ನಾ ಏನ್ ಬಿಟ್ರೆ ಅದನ್ನ ಬಿಡಲ್ಲ, ಮತ್ತೆ ಹೋಗ್ತಿ ಮಂಟ ಮಾಡೋದು.
ನಾವು ನೀವು ಹೇಳಿಲ್ಲ, ನಂದು ತಿಂಡಿ ಮಾತ್ರ.
ಹೋಗ್ತೋ ಹೋಗ್.
ಆಯ್ತಾಯ್ತು, ಹೋಗ್ತಾ ಮೇಂಟೈನ್ ಮಾಡ್ಕೋ.
ಹಂಗ ಹಂಗ ಕುಂಡ್ರಬೇಡ್ಲಿ, ಹಂಗ ಮುಂಜಾನೆ ಸಂಜೆ ಕಟ್ಟ ಕುಂಡಿರ್ತಾರ. ಇದು ಯಾವಲೇ ಹಿಂದೆ ನಿನ್ನ ಕುಂಚಿ ಕಾಣಕತ್ತ ಹಂಗ ಕೂತಿಯ ಮೊಮ್ಮಗನ?
ಅಗಾಡ್ ಕುಂತ ನಾ ಏನ್ ಬಿಟ್ರ ಬಿಡಲ್ ತುಲೆ ಹೋಗ್ತು ಮಂಟ ಮಾಡೋಣ.
ಮತ್ತೆ ಚಪ್ಪಲ್ ಬಿಡಿದ್ರ ಏನು? ನಾವು ಸುಮ್ಮ ಕುಂಡ್ರ ಹೋಗ ಹೋಲಿಲ್ಲ.
ಹಾ, ಹತ್ತು ಮನಿ ಬಾರಿ
ಬಾ ಬಾ ಬಾ.
ಯಾರು ಕೊಡ್ಬೇಕಂತ ಮಾಡಿಲ್ಲಿ ಫೋಟೋ ಹೊಳಿ ಸಾಕ್ಲಿ ಬುಸುಡಿಕೆ.
ಯಾಕೆ ಏನಾತು?
ಓ ಕರ್ಕೊಂಬ ಕರ್ಕೊಂಬ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕು ಸಾವು ನೋವಿಗೆ ಸಾರುವ ಬೀಗದ ಮಾತಿನಂಗು ಎನಗ್ಯಾಕು ಮೋಹದ ಹೆಂಡತಿ ತೀರಿದ ಬಳಿಕ ಕಳಿಸ್ಲಿ ಆಶೀರ್ವಾದ ಕಳಿಸಿ, ಒಳಗ್ ಕಳಿಸ್ಲಿ, ಒಳಗ್ ಕಳಿಸ್ಲಿ, ಆಶೀರ್ವಾದ ಕಳಿಸಿ. ಇದ್ಯಾವುದೇ ಕರಿಮಂಗೆ
ದೊಡ್ಡ ಅಪಾರ ಬಾಯಾಗ ಕುರಿಮಂಗ್ಯ ಭಕ್ತ ಇವು ಬೈಗಳಲ್ಲ, ಸಂಸ್ಕೃತ ಸಂಸ್ಕೃತ ನಮ್ಮ ಮಠದ ಮಂತ್ರದ ಜಟಾನು.
ಕಳಿಸಿದೆ. ಅಡ್ಡಲಿ ಅಡ್ಡಲಿ ಅಡ್ಡು ಅಡ್ಡಲಿ
ಯಾವ ಬೂಸ್ ನಿಮಗ ಸರಿಲಿ? ಎದಕ್ಕೆ ಅಡ್ ನಿಂದಿರ್ತಿಲೆ? ಆಟ ನಿಂದ್ರ ಬೇಡಂಗ.
ದೂರ ಸರ್ ಕಳಿಸ್ಲಿ. ಆಕಿ ಅಯ್ಯೋ ಗಪ್ಪು ಅಡ್ಡು ಅವ ಆಕಿ ಕಾಣಿಸೋಲ್ಲ ಹೇಳಿ.
ಎದಕ್ಕೆ ಅಡ್ ನಿಂದಿರ್ತಿಲೆ ಮಗನ? ಹಾಗ ಅಡ್ ನಿಂದ್ರಕ್ ಹೋಗ್ಬೇಡ. ಅಲ್ಲಿ ಪಾಯ್ಸಿ ಟವರ ಜಗ್ತಿರ್ತತಿ, ಒಳಗ ನೀ ಯಾಕೆ ಟೂಜಿ ಸಿಗಿಸ್ಲಕ್ ಹೊಂಟಿ?
ದೂರವಿರಲಿ ಅಂತರವಿರಲಿ, ಅಂತರವಿರಲಿ ದೂರವಿರಲಿ, ದೂರವಿರಲಿ ಅಂತರವಿರಲಿ, ಅಂತರವಿರಲಿ. ಅಯ್ಯೋ ನಾನ ಮುಟ್ಟಿಲ್ಲ, ಮುಟ್ಟುತ್ತಾನು ಮುಟ್ಟಿದು. ಅಯ್ಯೋ ನೀವು ಇರಿ ಮಾಡಿದಾಗ
ಅಪರಿಕ ಹೋದ್ರಿ ಯಾಕ್ರಿಪ್ಪ, ಯಾಕ್ರಿ, ಏನಾಯ್ತ್ರಿ?
ಎದಕ್ಕ ನೀ ಅಟ್ ಹೊಕ್ಕಿ, ಎದಕ್ಕ ಮುಟ್ಟುತ್ತಿಲ್ಲ ಯಾಕಿಲ್ಲ?
ನಾನು ಹೇಳ್ತ್ರಿ ಐತಿ.
ಏ ಏ ನಿನ್ ಏನ್ ಹೆಂಡತಿ?
ನಮಸ್ಕಾರ ಮಾಡಕ್
ಏ ಹಂಗೆಲ್ಲ ಮುಟ್ಟಬಾರ್ದಲ್ಲೇ, ಹಂಗೆಲ್ಲ. ಮತ್ತೆ 10 ವರ್ಷಕ್ಕೊಮ್ಮೆ 20 ವರ್ಷಕ್ಕೊಮ್ಮೆ ಗುದ್ದು ಬಿಟ್ಟ ಹೊರಗೆ ಬಂದಿರ್ತಾನವ. ಅದು ಮರ ಗುಹೆ ಗುಹೆ ಅದೆಲ್ಲ ಬಿಟ್ಟು ಹೊರಗೆ ಬಂದಿರ್ತಾನೆ.
ಓಯ್ ಹಾ.
ಎದಕ್ಕೆ ನೀವೆಲ್ಲ ಆಟ ಹೋಗ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದಪ್ಪಾಜಿ. ಆ ಕರ್ರಿಗೆ ಬರ್ತಾನ ಹೊರಗೆ.
ಅಜ್ಜ, ಏ ಅಜ್ಜ,
ನೀ ಕರೆದ್ರೆ ಮತ್ತೆ ತೀರಾ ಒಳಗೆ ಹೋಗಿ ಸಿಕ್ಕೋತಾರವ. ನೀ ಬ್ಯಾಡ, ನೀ ಕರೆದ್ರೆ ಒಟ್ಟ ಕೆಲಸಗಳ. ನೀ ಸರಿ ಬಾಲೆ, ನೀ ಎಗ್ದಿ ತಿಂಡಿಲಿ ಕರಿ.
ಆಯ್ತ್ರಿಪ್ಪ. ಅಜ್ಜರ, ಏ ಅಜ್ಜರ, ಅಜ್ಜರ, ಏ ಅಜ್ಜರ, ಹೊರಗ್ ಬರ್ರಿ.
ಅವನವನು ಅವಂದ ಬೇಸಿತ್ತೆ ನಮಗ. ಅಲ್ಲ, ನಿಮ್ಮ ಹೊಲದಾಗ ಏನ್ ನಮ್ಮ ದನಗಳದು ಹೊಕ್ಕವನ?
ಯಾಕ್ರಿಯಪ್ಪ?
ಈ ನಮನಿ ಕಿರ್ಲಾಕತ್ತಿ ಏನದ?
ಆ.
ಹಾ, ಬಾ ನೋಡಕತ್ತಿ ಬಾ.
ಏ ತಪ್ಪ ಯಾಕೋ ಮಾರಾಯ, ಮೊದಲ ಮೂರನೇ ಕಣ್ಣು ಈಗ ತಣ್ಣಗಾಗೈತಿ.
ಹಾ, ಗೌನ್ ಎಬ್ಬಿಸಿ ನೋಡ ಇವ್ ಗೌನ. ಸ್ವಿಚ್ ಆಫ್ ಆಗಿ ಹೋದಿ ಮರ. ಬಾಲೆ, ನೀ ಅಗದಿ ತಿಂಡಿಲೆ ಕರಿ.
ಕರಿ ಕರಿ ಕರಿ.
ಅವ್ರಿಗೆ ನಾ ಮೂರನೇ ಕಣ್ಣು ಹಿಂದಾಡಿ ತೋರಿಸ್ತಾನು.
ಹೆಂಗ್ರಿಪ್ಪ, ಹೆಂಗ್ ಕರೀದ್ರಿ?
ಅದ್ ಹೆಂಗ್ ಕರಿಬೇಕು ತೋರಿಸ್ಬೇಕಾ?
ಒಂದ್ 10 ವರ್ಷದ ಹಿಂದಾರ ಸಿಗಬಾರ್ದು ನೀ ನನಗ.
ಯಾಕಪ್ಪ?
ಏನ್ ಮತ್ತೆ ತೂಸ್ಗೋ.
ಕುರ್ಸಲೆ ಕುರ್ಸಲೆ ನಾನೇನ್ ಮಾಡ್ತೀನಿ ತಗೊಂಡ ಇಂಥ ತಿಂಡಿ ಪೀಸ್ ಐತಿ ಮಗನ ತಂದು ನನಗಂಟು ಬಿದ್ದಾನ.
ನೋಡಿ, ಸೇಮ್ ಹಂಗ ಮಾಡ್ತಾನ
ಹೇಳ್ರಿಪ್ಪ, ಹೆಂಗ್ ಕರಿಬೇಕ್ರಿಪ್ಪ?
ಅಪ್ಪರು.
ಹಾ.
ರೀ ಅಪ್ಪರು.
ಆಯ್ತ್ರಿಪ್ಪ.
ಹಂಗ್ ಕರಿಬೇಕಾ?
ಹಿಂಗ್ ಕರಿ.
ಕರಿ.
ಅಪ್ಪರ, ರೀ ಅಪ್ಪರ.
ಮಠ ಕರೆದು ಬಿಡ್ತೀರಿ.
ಏ, ಯಾವಲೆ ನೀನು ಎದಕಂಟ ಹೋಗಿಲ್ಲ ಮಗನ?
ಮತ್ತ ಅವ್ನು ಹಿಂಗ್ ಹಿಂಗ್ ಮಾಡತ್ತಿದ್ರಲ್ಲ.
ಎಲೆ ಯಾವ ಕೈಯಾಗ ಹಿಡ್ಕೊಂಡು ಬರ್ತಿರ್ತಾನ ಅದು ಪ್ರಸಾದ.
ಕೈಯಾಗ.
ನೀ ಯಾಕೆ ಅಡ್ಡು ಹೊಕ್ಕಿ ಮಗನ? ಹಂಗೆಲ್ಲ ಅಡ್ಡು ಹೋದ್ರ ಬಾಯಾಗ ಮೊಳಕೈ ತುರುಕ್ತಾನ ಮತ್ತ. ದೂರ ಸರಿ ಬಾಲಿ.
ನೀ ಕಿಡ್ಡಿಲೆ ಕರಿ.